Hello everyone, welcome back to my channel. ಇಲ್ಲಿದೆ ನಿಮಗೆ ಒಂದು ಒಳ್ಳೆ ಮಾಹಿತಿ. ಸೊ ಇದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇದೊಂದು ಬಡವರಿಗೆ ಬಂದಂಥ ಅದೃಷ್ಟ ಆ್ಯಪ್. ಈ ಆ್ಯಪ್ ಬಂದ್ಬಿಟ್ಟು ಜಾರ್ ಆ್ಯಪ್ ಅಂತ. ಈ ಆ್ಯಪಲ್ಲಿ ನೀವು ತುಂಬ ಸುಲಭವಾಗಿ ದುಡ್ಡನ್ನು ಉಳಿಸಬಹುದು. ಈ ಆ್ಯಪಲ್ಲಿ ನೀವು ಮಾಡುವ ಪ್ರತಿಯೊಂದು ಖರ್ಚನ್ನು ಹತ್ತು ಅಥವಾ ಐದಕ್ಕೆ ರೌಂಡ್ ಆಫ್ ಮಾಡುತ್ತದೆ. ಆ ವ್ಯತ್ಯಾಸದ ಮೊತ್ತವನ್ನು ಸ್ವಯಂಚಾಲಿತವಾಗಿ ಡಿಜಿಟಲ್ ಚಿನ್ನದ ಹೂಡಿಕೆ ಮಾಡುತ್ತದೆ. ಈ ಆ್ಯಪ್ ನಿಮ್ಮ ಯು ಪಿ ಐ ಖಾತೆಯನ್ನು ಲಿಂಕ್ ಮಾಡಬಹುದು, ನಿಮ್ಮ ಖರ್ಚುಗಳನ್ನು ಗುರುತಿಸಬಹುದು. ಈ ಆ್ಯಪ್ ಹೇಗೆ ಕೆಲಸ ಮಾಡುತ್ತದೆ ಅಂದರೆ, ಖರ್ಚುಗಳನ್ನು ಪತ್ತೆ ಹಚ್ಚುವುದು, ರೌಂಡ್ ಆಫ್ ಮಾಡುವುದು, ಉಳಿತಾಯ ಹೂಡಿಕೆ, ಡಿಜಿಟಲ್ ಚಿನ್ನ ಎರಡು ಆಯ್ಕೆಗಳಿರುತ್ತೆ. ನಿಮಗೆ ಚಿನ್ನ ಬೇಡ ಅಂದರೆ ಪೂರ್ತಿ ಹಣವನ್ನು ಪಡೆಯಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾಕೆ ತಡ ಮಾಡೋದು? ಬೇಗನೆ ಜಾರ್ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಲೈಫನ್ನು ಸಕ್ಸಸ್ ಮಾಡ್ಕೊಳ್ಳಿ.